ಹಲೋ ಹಾಯ್ ಫ್ರೆಂಡ್ಸ್, ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫುಲ್ ಎಲ್ಲ ಗೋಲ್ಡ್ ಜುಮ್ಕಾಗಳು ತುಂಬ ಚೆನ್ನಾಗಿದೆ. ಒಂದೊಂದು ಒಂದೊಂದು ಥರ ಇದೆ ಡಿಸೈನ್ಸ್, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಎಲ್ಲ ಅರೌಂಡು 25 ಗ್ರಾಮ್ಸಲ್ಲೇ ಬರೋದಿದು, 20 to 25 ತುಂಬ ಚೆನ್ನಾಗಿ ಬರುತ್ತೆ. ಇದು ಅಡ್ರೆಸ್ ಎಲ್ಲಿ, ಯಾರು ಮಾಡೋದು, ಏನು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿದ್ರೆ ಬೇಕಾದ್ರೆ ನಾನು ಅವ್ರದ್ದು ಅಡ್ರೆಸ್ ಎಲ್ಲ ಹೇಳ್ತೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಮಾಡ್ತಾರೆ ಒಡವೆ. ಇವರು ಆಚಾರ್ಯರು ಒಡವೆ ಮಾಡೋದು ತುಂಬ ಚೆನ್ನಾಗಿ ಮಾಡ್ತಾರೆ. ನಂದು ಒಡವೆಗಳೆಲ್ಲ ಇವ್ರ ಹತ್ರನೇ ಮಾಡಿಸೋದು. ತುಂಬ ಅಂದರೆ ನಾವು ಒಂದು ಫೋಟೋ ಕಳಿಸಿದ್ರೆ ಅದೇ ಥರ ನೀಟಾಗಿ ಚೆನ್ನಾಗಿ ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಇವ್ರ ಹತ್ರ.